ಆತ್ಮೀಯ ವೀಕ್ಷಕರೇ, ಜನ ಕನ್ನಡ ವಾಹಿನಿಗೆ ಸ್ವಾಗತ. ಇಂದು ನಾವು ತಮಗೆಲ್ಲರಿಗೂ ವಿಶೇಷ ಮತ್ತು ವಿಶಿಷ್ಟವಾದ ವರದಿಯನ್ನು ಜಗದೀಶ್ ಉಣಕಲ್ ಅವರಿಂದ ಪ್ರಸ್ತುತಪಡಿಸುತ್ತಿದ್ದೇವೆ. ತಮಗೆಲ್ಲ ತಿಳಿದಿರುವಂತೆ ನಮ್ಮ ಅವಳಿ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹುಬ್ಬಳ್ಳಿಯ ಗೋಕುಲ್ ರೋಡಿನಲ್ಲಿಯ ಔದ್ಯೋಗಿಕ ಸಮುಚ್ಚಯ ಇಂಡಸ್ಟ್ರಿಯಲ್ ಎಸ್ಟೇಟ್ ತಲೆ ಎತ್ತುತ್ತಿರುವಾಗಲೇ, ಕಟ್ಟಡಗಳನ್ನು ಕಟ್ಟುತ್ತಿರುವಾಗಲೇ ದೂರದ ಊರುಗಳಿಂದ ಮತ್ತು ಅವಳಿ ನಗರದ ಸುತ್ತಮುತ್ತಲಿನ ಊರುಗಳಿಂದ ವಲಸೆ ಬಂದು ಕನಸಿನ ಗೂಡುಗಳನ್ನು ಕಟ್ಟಿಕೊಂಡು ಜೀವನವನ್ನು ಸಾಗಿಸುತ್ತಿದ್ದ ಶಾಪಗ್ರಸ್ತ ನಗರವೇ ಇಂದಿನ ವರದಿಯ ಭಾಗವಾದ ಮಾರುತಿ ನಗರ. ಇಲ್ಲಿ ಎಲ್ಲ ಜಾತಿ ಪಂಗಡದ ಜನಗಳು ವಾಸವಿರುತ್ತಾರೆ. ಎಲ್ಲ ತರಹದ ಹಬ್ಬ ಹರಿದಿನಗಳನ್ನು ಆಚರಿಸುತ್ತಾ ಬರುತ್ತಿದ್ದಾರೆ. ಈ ಎಲ್ಲ ಹಬ್ಬ ಹರಿದಿನಗಳ ನಡುವೆ ಒಂದು ಹಬ್ಬವನ್ನು ವಿಶೇಷವಾಗಿ ಪ್ರತಿ ವರ್ಷ ಜನವರಿ ಒಂದರಂದು ವಿಶೇಷವಾಗಿ ಹೊಸೂರಿನ ಗಾಳಿ ದುರ್ಗಮ್ಮ ದೇವಸ್ಥಾನದಿಂದ ಮಾರುತಿ ನಗರದ ವರೆಗೆ ಹೆಣ್ಣು ಮಕ್ಕಳಿಂದ ಕುಂಭವನ್ನು ತಂದು ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆಯನ್ನು ನೆರವೇರಿಸಿ ಅನ್ನ ಸಂತರ್ಪಣೆ ಮಾಡಿ ಮತ್ತೆ ಸಾಯಂಕಾಲ ಪಡಿಪೂಜೆ ಹಾಗೂ ಅನ್ನ ಸಂತರ್ಪಣೆಯನ್ನು ಸುಮಾರು ವರ್ಷಗಳಿಂದ ಮಾಡುತ್ತಾ ಬರುತ್ತಿದ್ದಾರೆ. ಇಷ್ಟಾದರೂ ಸಹ ಈ ಮಾರುತಿ ನಗರದ ಜನತೆಯ ಮನೆಗಳಿಗೆ ಸರ್ಕಾರದಿಂದ ಹಕ್ಕುಪತ್ರ ಸಹಿತವಾದ ಪಕ್ಕಾ ಮನೆ ಸಿಕ್ಕಿರುವುದಿಲ್ಲ. ಇದಕ್ಕೆ ಕಾರಣ ಏನೆಂದು ತಿಳಿಯುತ್ತಿಲ್ಲ. ಅಷ್ಟದೇವ ದೇವಾನುದೇವತೆಗಳು ಇವರಿಗೆ ಹಕ್ಕುಪತ್ರ ವ ಪಕ್ಕಾ ಮನೆಗಳನ್ನು ನೀಡುತ್ತಿಲ್ಲವೋ ಅಥವಾ ಜನಗಳಿಂದ ಆಯ್ಕೆಯಾದ ಜನಪ್ರತಿನಿಧಿಗಳ ಮನಸ್ಸಿನಲ್ಲಿ ಬರುತ್ತಿಲ್ಲವೋ ಹಾಗೂ ಸರ್ಕಾರಿ ಅಧಿಕಾರಿಗಳ ಕಣ್ಣಿಗೆ ಇದು ಕಾಣುತ್ತಿಲ್ಲವೋ, ಕನ್ನಡಿ ಒಳಗಿನ ಗಂಟಾಗಿರುವಂತೆ ಕಾಣುತ್ತಾ ಇದೆ. ಆದರೂ ಸಹ ಇಲ್ಲಿ ಅಯ್ಯಪ್ಪ ಸ್ವಾಮಿ ವೃಂದ ಹಾಗೂ ಶ್ರೀ ಮಾರುತಿನಗರ ನಿವಾಸಿಗಳ ಸೇವಾ ಸಂಘ ಹುಬ್ಬಳ್ಳಿ ಹಾಗೂ ಪಂಚವಟಿ ಬಸವಣ್ಣ ದೇವಸ್ಥಾನ ಗೆಳೆಯರ ಬಳಗದಿಂದ ಅಯ್ಯಪ್ಪ ಸ್ವಾಮಿಯ ಕುಂಭ ಮೆರವಣಿಗೆ, ಮಹಾಪೂಜೆ, ಅನ್ನ ಸಂತರ್ಪಣೆ, ಪಡಿಪೂಜೆ ನಿರಂತರವಾಗಿ ಸಾಗಲೆಂದು ನಿಮ್ಮ ನೆಚ್ಚಿನ ಜನಕನ್ನಡ ಮಾಧ್ಯಮದ ಹಾರೈಕೆಗಳು. ಆತ್ಮೀಯ ಜನಕನ್ನಡ ವಾಹಿನಿಯ ವೀಕ್ಷಕರೇ, ಈ ವರದಿಯನ್ನು ತಾವು ನೋಡುವುದಲ್ಲದೆ ಬೇರೆಯವರಿಗೂ ಸಹ ಈ ವರದಿಯ ವಾಟ್ಸಪ್ ಮೂಲಕ ಕಳುಹಿಸಿ ಅವರುಗಳ ಅವರುಗಳು ಸಹ ನೋಡುವಂತೆ ಮಾಡಿ. ನಿಮ್ಮ ನುಡಿ ನಮ್ಮ ನಡೆ ಸಮೃದ್ಧಿಯ ಕಡೆ. ನಿಮ್ಮ ಜನ ತಾವು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಎಂದು ಕೇಳಿಕೊಳ್ಳುತ್ತೀನಿ. ಧನ್ಯವಾದಗಳು. ನಮಸ್ಕಾರ. ಶ್ರೀ ಹನುಮಂತ ಪವಾಡಿ ಗುರುಸ್ವಾಮಿಯವರು ಇಂದಿನ ಪೂಜೆಯನ್ನು ನೆರವೇರಿಸಿದರು.
ವಿಠಲ ರಂಗ ಪಾಂಡುರಂಗ ಪಾಂಡುರಂಗ ಏಕೆ ದೂರಾದೆ ವಿಠಲ ರಂಗ ವಿಠಲ.
ರಂಗ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಾಲ್ಕು ದಳದ ಕಮಲದಲ್ಲಿ ನಾಗಜ್ಯೋತಿ ಲಿಂಗವೇ, ನಾಗೇಶ್ವರ ಲಿಂಗವೇ, ಸತ್ಯ ಶಿವಲಿಂಗವೇ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಓಂ ಶಿವಾಯ ನಮ ಶಿವಾಯ, ಓಂ ಶಿವಾಯ ಶಂಕರ.
ಓಂ ಶಿವಾಯ ಶಂಕರ ನಮ ಶಿವಾಯ ಶಂಕರ, ಓಂ ಶಿವಾಯ ನಮ ಶಿವಾಯ, ಓಂ ಶಿವಾಯ ಶಂಕರ.
ಶರಣಂ ಶರಣ ಹರಿಹರ. ಶರಣಂ ಶರಣಂ ಹರಿಹರ. ಶರಣಂ ಶಬರಿ ಶೈಲಪತಿ. ಶರಣಂ ಶಬರಿ ಶೈಲಪತಿ. ಕರುಣಾಪುರವೇ ಕರಿಗಿರಿವಾಸ. ಶರಣಂಬೆ ಶರಣಂಬೆ ಶರಣ ಶರಣ ಶರಣಂಬೆ ಅಯ್ಯಪ್ಪ. ದೇಶದಲ್ಲಿ ಆಟವೇ ಶರಣಂಬೆ ಅಯ್ಯಪ್ಪ. ಆಟದಲ್ಲಿ ಬೇಟವೇ ಶರಣಂಬೆ ಅಯ್ಯಪ್ಪ.
ಶಾಶ್ವತವಾದ ಸುಖವ ಕಾಣದೆ ಅಲಿಯುತ್ತಲಿರುವೆ, ಸುಖವ ಕಾಣದೆ ಅಲಿಯುತ್ತಲಿರುವೆ, ಕ್ಷಣಿಕವಾದ ಸುಖದ ಜಗದಲ್ಲಿ ಮೆರೆಯುತ್ತಲಿರುವೆ.